ಅತ್ಯಂತ ರುಚಿಯಾದ ಆರೋಗ್ಯಕರವಾದ ಗ್ಯಾಸ್ಟ್ರಿಕ್ ರಹಿತ kosambari ರೆಡಿ.
ನಮಸ್ಕಾರ, Nayak's Adugemane ಸ್ವಾಗತ. ನಾನು ಈಗ kosambari ಮಾಡುವುದು ಹೇಗೆ ಅಂತ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ.
ಮೊದಲು ಮೆಣಸು ಹಾಕಿ, ಆಮೇಲೆ ಶುಂಠಿ ಹಾಕಿ, ಆಮೇಲೆ ನೀರುಳ್ಳಿ ಹಾಕಿ, ಆಮೇಲೆ ಟೊಮೆಟೊ ಹಾಕಿ, ಆಮೇಲೆ ಕ್ಯಾರೆಟ್ ಹಾಕಿ, ಆಮೇಲೆ ತೆಕ್ಕರೆ ಹಾಕಿ, ತೆಕ್ಕರೆ ಅಂದರೆ ಸೌತೆಕಾಯಿ ಹಾಕಿ,
ಆಮೇಲೆ 2 ಚಮಚ ತೆಂಗಿನ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ.
ಆಮೇಲೆ ಚೆನ್ನಾಗಿ ಕಲಸಿ. ಅತ್ಯಂತ ರುಚಿಯಾದ ಆರೋಗ್ಯಕರವಾದ ಗ್ಯಾಸ್ಟ್ರಿಕ್ ರಹಿತ kosambari ರೆಡಿ. ಇದು ಆರೋಗ್ಯಕ್ಕೆ ಒಳ್ಳೆಯದು, ಪ್ರತಿದಿನ ಸೇವಿಸಿ.
ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರಗಳು.